Hi friends, welcome back to my YouTube channel Anusha Girisha Kannada vlog. ನಾನು ಈ ಲಾಗ್ನ ಭಾನುವಾರ ಬೆಳಗ್ಗೆಯಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಈ ಲಾಗ್ ಇವತ್ತು ನನ್ನ ಮಗಳದ್ದಾಯ್ತು ಬರ್ತಡೇ. ಇವತ್ತು ನನ್ನ ಮಗನ ಬರ್ತಡೇ. ಅಂದರೆ ಇಬ್ರಿಗೂ ಒಂದು, ಅವಳದು 7, ಇವಂದು 12, ಒಂದು 5 ಡೇಸ್ ಅಷ್ಟೇ. ಇವತ್ತು ಅವನದು ಬರ್ತಡೇ. ತೋರಿಸಿ ಇವತ್ತು ಅವ್ನ ಬರ್ತಡೇ ಹೆಂಗೆ ಮಾಡ್ತೀನಿ ಅಂತ. ಅದಕ್ಕೆ ಮುಂಚೆ ಯಾರ್ಯಾರು ನನ್ನ ವೀಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ. ನನ್ನ ಮಗ ಇವತ್ತು ಹಿಂಗೆ ರೆಡಿ ಆಗಿದ್ದಾನೆ. ಅಂದರೆ ಇದು ನನ್ನ ಮಗಳು ಬರ್ತಡೇ ಕಟ್ಟಿದ್ನಲ್ಲ ಅದೇ ಇದೆ, ಅದಕ್ಕೆ ಇವತ್ತು ಅವನಿಗೆ ಹಂಗೆ ಡೆಕೋರೇಟ್ ಮಾಡ್ತೀನಿ ಅಷ್ಟೇ. ಹ್ಯಾಪಿ ಬರ್ತಡೇ ನೀನು ಮಾಡು, ಅಣ್ಣಂಗೆ ಹ್ಯಾಪಿ ಬರ್ತಡೇ ಹೇಳು. ಹೇಳು, ಹೇಳ್ಬೇಕು. ಶೇಕ್ ಹ್ಯಾಂಡ್ ಮಾಡು ಅಣ್ಣಂಗೆ, ಹೇಳ್ಬಿಟ್ಟು ಶೇಕ್ ಹ್ಯಾಂಡ್ ಮಾಡಬೇಕು. ಇವಾಗ ಮನೆಯೆಲ್ಲ ಪೂಜೆ ಇವತ್ತು ಅವನೇ ಮಾಡಿದ್ದಾನೆ. ಇನ್ನು ಈಗ ಹೋಟ್ಲ್ ಹತ್ರ ಹೋಗಿ ಹೋಟ್ಲಲ್ಲೆಲ್ಲ ಪೂಜೆ ಮುಗಿಸಿ ಸಾಯಂಕಾಲ ಕೇಕ್ ಕಟ್ ಮಾಡೋದಿದೆ, ತೋರಿಸ್ತೀನಿ.
ಇನ್ನು ಇದು ಇವಾಗ ನೋಡ್ತಾ ಇರೋದು ಮನೆಯಿಂದ ಹೋಟ್ಲಿಗೆ ಹೋಗ್ಬೇಕಾದ್ರೆ ಇಬ್ಬರು ನೆನ್ನೆ ಡಿ ಮಾರ್ಟಲ್ಲಿ ಗ್ಲಾಸ್ ತೊಗೊಂಡಿದ್ರು, ಓಸಿ ಪೋಸ್ ಕೊಟ್ಕೊಂಡು ಬರ್ತಾ ಇದ್ದಾರೆ.
Hello my son, happy birthday.
ಇನ್ನು ಹೋಟ್ಲಲ್ಲೆಲ್ಲ ಕೆಲಸ ಮುಗಿಸಿ ಇನ್ನು ಇದು ಸಾಯಂಕಾಲ ಒಂದು 7:30 8 ಗಂಟೆ ಆಗಿತ್ತು. ಆ ಟೈಮಿಗೆ ಇನ್ನು ಮಕ್ಳುಗಳೆಲ್ಲ ಸೇರಿದ್ರು. ಇನ್ನು ಮನೆ ಒಳಗಡೆ ಸೇರಿಕೊಂಡ್ರೆ ಎಲ್ಲ ಅಲ್ಲೇನೂ ಮಾಡೋಕ್ಕೆ ಬಿಡಲ್ಲ ಸರಿಯಾಗಿ ಅಂತೇಳಿ ಎಲ್ಲ ರೋಡಲ್ಲೇ ಇದ್ದಿದ್ದಕ್ಕೆ ರೋಡಲ್ಲೇ ಕೇಕ್ ಕಟ್ ಮಾಡೋಣ ಅಂತೇಳಿ ನಮ್ಮ ಮನೆಯವರು ಸ್ವಲ್ಪ ಮಕ್ಳುಗಳಿಗೆ ಅಂತ ಪಟಾಕಿ ಎಲ್ಲನೂ ತಂದಿದ್ರು. ಅವ್ರ ಮಕ್ಳುಗಳಿಗೆ ಪಟಾಕಿ ಎಲ್ಲ ಕೊಟ್ಟು ರೋಡಲ್ಲೇ ಕೇಕ್ ಕಟ್ ಮಾಡೋಣ ಅಂತೇಳಿ ಅಲ್ಲೇ ಕೇಕ್ ಕಟ್ ಮಾಡಿದ್ವಿ ನೋಡಿ.
ಪಟಾಕಿ ಹೊಡಿಬೇಡ, ಸುಮ್ಮನೆ ಇರು.
ಅಲ್ಲಿ ನನ್ನ ಮಗಳಂತೂ ಕೇಕ್ ತಿನ್ನಿಸು ಅಂತ ಅಂದರೆ ಆ ಪಟಾಕಿ ಸೌಂಡಿಗೆ, ಅವಳಿಗೆ ಆ ಪಟಾಕಿ ಸೌಂಡ್ ಅಂದರೆ ಆಗಲ್ಲ. ಆ ಸೌಂಡಿಗೆ ಕೈ ಕಿವಿ ಮುಚ್ಕೊಂಬಿಟ್ಟು ಕೈಯೇ ತೆಗಿತಾ ಇರಲಿಲ್ಲ. ತಿನ್ನಿಸು ಅಂದರೆ ಸೌಂಡ್ ಸೌಂಡ್ ಅಂತ ಅಳಕ್ಕೆ ಸ್ಟಾರ್ಟ್ ಮಾಡೋಳು. ಹಂಗೋ ಹಿಂಗೋ ಮಾಡಿ ಆ ಪಟಾಕಿ ಸೌಂಡೆಲ್ಲ ನಿಲ್ಲಿಸಿ ಸ್ವಲ್ಪ ಕೇಕ್ ತಿನ್ಸಿದ್ಲು. ಇನ್ನು ಅಲ್ಲೇ ಎಲ್ಲರಿಗೂ ಕೇಕ್ ಎಲ್ಲ ಕೊಟ್ಟು, ಅಂದರೆ 2 ಕೇಕ್ ತಂದಿದ್ರು ದೊಡ್ಡದು. ಆರ್ಡ್ರೇನು ಕೊಟ್ಟಿರಲಿಲ್ಲ, ಬೇಡ ಅಂತ ಸುಮ್ಮನೆ ಆಗಿದ್ವಿ. ಆಮೇಲೆ ಆರ್ಡ್ರೇನು ಕೊಟ್ಟಿಲ್ಲ ಅಂತ ಚಿಕ್ಕದೇ ಒಂದೆರಡು ಕೇಕ್ ತಂದು ಎಲ್ಲರಿಗೂ ಅಲ್ಲೇ ಕಟ್ ಮಾಡಿ, ಅಂದರೆ ಮಕ್ಳುಗಳು ಅಲ್ಲಿ ಕೆಲವೊಬ್ಬರು ನಾನ್ ವೆಜ್ ತಿನ್ನೋರು ಇರಲಿಲ್ಲ, ತಿಂತಾ ಇರಲಿಲ್ಲ, ವೆಜ್ ತಿನ್ನೋರು. ಹಂಗಾಗಿ ಅವ್ರಿಗಲ್ಲೇ ಕೇಕೆಲ್ಲ ಕೊಟ್ಬಿಟ್ಟು ಮತ್ತು ಹೋಟ್ಲ್ ಹತ್ರನೇ ಬಿರಿಯಾನಿ ಮಾಡಿದ್ವಿ.
ಹಾಗಾಗಿ ಹೋಟ್ಲ್ ಹತ್ರನೇ ಊಟ ಇಟ್ಕೊಂಡಿದ್ವಿ, ತೋರಿಸ್ತೀನಿ ಬಂದು. ಮತ್ತು ಇಲ್ಲಿ ಕೇಕ್ ಕಟ್ ಮಾಡಿ ಎಲ್ಲ ಕೊಟ್ಟಾದಮೇಲೆ ಹೋಟ್ಲ್ ಹತ್ರ ಹೋಗಿ ಬಿರಿಯಾನಿ ಮಾಡಿದ್ವಿ. ಸ್ವಲ್ಪ ಮಕ್ಕಳಷ್ಟೇ ವೆಜ್ ತಿನ್ನೋ, ನಾನ್ ವೆಜ್ ತಿನ್ನೋವಂಥವ್ರು, ಅವರಿಗೆಲ್ಲ ಬಿರಿಯಾನಿ ಕೊಟ್ವಿ ಅಷ್ಟೇ.
ಅಲ್ಲಿ ಕೊಡು.
ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಯಾರ್ಯಾರಿಗೆ ವಿಡಿಯೋ ಇಷ್ಟ ಆಯಿತು ಲೈಕ್ ಮಾಡಿ. Thank you.
ಬನ್ನಿ.